1,11,000 ಜನ ನೋಡ್ತಾರೆ ಈ ಟ್ವೀಟ್. ಆಮೇಲೆ ಇಂಗ್ಲೀಷ್ನಲ್ಲಿ ಒಂದು ಹಾಕ್ತಾರೆ, ಆ ಇಂಗ್ಲೀಷ್ನಲ್ಲಿ ಹಾಕೋದನ್ನ 1,40,000 ಜನ ನೋಡ್ತಾರೆ ಇದನ್ನ ಟ್ವೀಟ್. ಇದನ್ನ 2 ಲಕ್ಷ. ಈಗ ಸ್ವತಃ CM ಅವರೇ, ಮುಖ್ಯಮಂತ್ರಿಗಳೇ ಖುದ್ದು ಆಹ್ವಾನವನ್ನು ಕೊಟ್ಟಿದ್ದಾರೆ, ಬನ್ನಿ ವಿಧಾನಸೌಧದ ಮುಂದೆ ಅಂತೇಳಿ. ಅವರ ಟ್ವೀಟೆ ಇಲ್ಲಿ ಟ್ವೀಟನ್ನು ಕಾಪಿ ಎರಡು ಇಂಗ್ಲೀಷು ಕನ್ನಡ ಎಲ್ಲ ಕೊಟ್ಟಿದ್ದೀನಿ, ಇಲ್ಲಿದೆ ಎರಡು ಕಾಪಿ ಕೊಟ್ಟಿದ್ದೀನಿ. ನನಗೆ ಇಲ್ಲಿ ಆಶ್ಚರ್ಯ ಆಗೋದು ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಬನ್ನಿ, ಸ್ವಾಗತ ಮಾಡೋಣ, ಸೆಲೆಬ್ರೇಟ್ ಮಾಡೋಣ, ದಯವಿಟ್ಟು ಬನ್ನಿ ವಿಧಾನಸೌಧದ ಮುಂಭಾಗ ಬನ್ನಿ ಅಂತ ನೀವು ಟ್ವೀಟ್ ಮಾಡಿದ್ರ, ಅದಕ್ಕೆ ದಾಖಲೆನೂ ನಾನು ಕೊಟ್ಟಿದ್ದೀನಿ. ಇದೇ ನಿಮ್ಮ DPR secretary ಅಧಿಕಾರಿ ವಿಧಾನಸೌಧದ ಮುಂದೆ ಬರಬೇಡಿ, ಅವಾಗ ಬೆಳಗ್ಗೆ ನಾನು ಓದಿದ್ದೀನಿ ಏನಂತ, ಇದ ಬರಬೇಡಿ, ಅದೊಂದು ಸಾಂಕೇತಿಕ ಅಷ್ಟೆ. ಮತ್ತೆ ಇಲ್ಲಿ ವಿಧಾನಸೌಧದ ಮುಂದೆ ಬಹಳ ಇಂಪಾರ್ಟೆಂಟ್ ಇದು, ಐಕಾನಿಕ್ ಇದು, ಇಲ್ಲಿ ಆ ಥರ ಎಲ್ಲ ಅವಕಾಶ ಇಲ್ಲ, ಅದಕ್ಕೆ ನೀವು ಬರಬೇಡಿ, ಇಲ್ಲಿ ಸಾಂಕೇತಿಕ, ನೀವೆಲ್ಲ ಸ್ಟೇಡಿಯಂಗೆ ಹೋಗಿ ಅಂತ ಆಯಮ್ಮ ಹೇಳ್ಬಿಟ್ಟಿದ್ದಾರೆ. ಅದನ್ನು ಬೆಳಗ್ಗೆನೆ ನಿಮಗೆ ಪೆನ್ ಡ್ರೈವನ್ನು ಕೊಟ್ಟಿದ್ದೀನಿ, ಅದನ್ನು ಓದಿದ್ದೀನಿ ನಾನು. ಇಲ್ಲಿ ಮುಖ್ಯಮಂತ್ರಿಗಳು ಬನ್ನಿ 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 ಅಂತಾರೆ, DPR ಸೆಕ್ರೆಟರಿಗಳು ಬರಬೇಡ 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 ಅಂತಾರೆ. ಯಾರ ಮಾತು ಕೇಳ್ಬೇಕು ನಾವು? ಸೆಕ್ರೆಟರಿ ಮಾತು ಕೇಳಬೇಕಾ, ಮುಖ್ಯಮಂತ್ರಿ ಮಾತು ಕೇಳಬೇಕಾ? ಇಲ್ಲಿ ಇದು ಸರ್ಕಾರದ ನನ್ನ ಪ್ರಕಾರ ಯಾರು
ಜನ ಮುಖ್ಯಮಂತ್ರಿ ಮಾತು ಕೇಳಿದ್ದಾರೆ.
ಯಾರು ನನ್ನ ಪ್ರಕಾರ 2013ರಿಂದ 2017 ಇದ್ರಲ್ಲ ಆ ಮುಖ್ಯಮಂತ್ರಿ ಮಾತು ಕೇಳಬೇಕು. ಯಾಕೋ ಏನೋ ಗೊತ್ತಿಲ್ಲ, ನಾನು ಹೇಳೋದಲ್ಲ, ನಿಮ್ಮವ್ರನ್ನೆಲ್ಲ ಕೇಳ್ಕೊಂಬಂದ್ಬಿಡಿ, ವೋಟಿಂಗ್ ಹಾಕ್ಸ್ಬಿಡಿ ಹೇಳಿ, ವೋಟಿಂಗ್ ಹಾಕ್ಸ್ಬಿಡಿ ನಿಮ್ಮವ್ರು.
ಎಲ್ಲ ನಿಮ್ಮವರೆಲ್ಲ ಏನ್ ಹೇಳ್ತಾರೆ ಗೊತ್ತಾ?
ಹಾಂ
ನೀವು ಮುಖ್ಯ ಎಂತ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥದ್ದೇ ಸರಿ ಇಲ್ಲ ಅಂತ ಎಲ್ಲ ಬಹಳ ಹೇಳ್ತಾರೆ.
ಯಾರು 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 ಹೇಳಿಲ್ಲ ಸರ್.
ಇವರೆಲ್ಲ ಹೇಳ್ತಾರ
ಯಾರು ಇಲ್ಲ.
ಯಾರೇನು ಆ ಥರ ಏನು ಹೇಳಿಲ್ಲ ಸರ್.
ನಮ್ಮ ವಿರೋಧ ಪಕ್ಷದ ನಾಯಕರ
ನೀವು ನಿನ್ನೆಯಿಂದ
ನೋಡಿ,
ಪರ್ಫಾರ್ಮೆನ್ಸ್ ಬೆಸ್ಟ್ ಇದೆ, ಎಲ್ಲಾರನ್ನು
ಬೇಜಾರಾಗಿದ್ದೀರಾ ಅಂತ.
ಮೂರೇ ಜನ ನಿಂತಿದ್ದೀರಿ ನೀವು, ಬಾಕಿಯವರೆಲ್ಲ ಕೂತಿದ್ದಾರೆ.
ಕರ್ಕೊಂಡು ಹೊರಟಿದ್ದಾರೆ ಅವರು.
ಅಲ್ಲ ಅಲ್ಲ ಸರ್, ನೀವು
ಯಾರು ಹೇಳ್ತಾ ಇಲ್ಲ.
ಸರಿ ಬಿಡಿ, ಆಯ್ತು ಬಿಡಿ.
ನಿನ್ನೆಯಿಂದ ಬೇಜಾರಾಗಿದ್ದೀರಾ, ನಿಮ್ ಸ್ನೇಹಿತರು ಬೇರೆ ರಾಜೀನಾಮೆ ಕೊಟ್ಟಿದ್ದಾರೆ, ನೀವು ಬೇಜಾರಾಗಿದ್ದೀರಾ ಅಂತ.
ನೋಡಿ ನೋಡಿ ಯಾಕೆ ಅಲ್ಲ, ಒಂದೇ ನಿಮಿಷ
ನಿನ್ನೆಯಿಂದ ನೀವು ಬೇಜಾರಾಗಿದ್ದೀರಾ, ಸ್ವಲ್ಪ ಸಪ್ಪಗಿದ್ದೀರಾ.
ನನಗೆ ಯಾಕೆ ಬೇಸರ ಇಲ್ಲಪ್ಪ?
ಅಲ್ಲ, ನಿಮ್ ಸ್ನೇಹಿತರಲ್ವಾ ಸರ್?
ಏ ಸತೀಶ್ ರೆಡ್ಡಿ, ನನಗೆ ಯಾವಾಗಲೂ ಬೇಸರ ಆಗೋದಿಲ್ಲ.
ಅಣ್ಣ ಪಾಪ ರಾಜಣ್ಣ ಅವರು ಬೇರೆ ಡಿಸ್ಮಿಸ್ ಮಾಡ್ಬಿಟ್ಟಿದ್ದೀರಾ, ಅದಕ್ಕೆ ನೀವು ಸ್ವಲ್ಪ ನಿನ್ನೆ ಮುಖದಲ್ಲಿ ಕಳೆ ಇರ್ಲಿಲ್ಲ.
ಹೌದಪ್ಪ, ನಾನು ಯಾವಾಗಲೂ ಕೂಡ ಸಮಚಿತ್ತದಿಂದ ಇರುತ್ತೇನೆ.
ನೀವು ಯಾವಾಗ್ಲೂ ನಗ್ನಗ್ತಾ ಇರ್ಬೇಕಲ್ವಾ ಸರ್?
ಸತೀಶ್ ಬಿಡಿ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ ನಿಮ್ಮ ಒಳ್ಳೇದಕ್ಕೆ ನಾನು ಹೇಳಿದ್ದು. ನಿಮ್ಮ ಒಳ್ಳೆ ಒಂದೇ ನಿಮಿಷ, ನಿಮ್ಮ ಒಳ್ಳೇದಕ್ಕೆ ನಾನು ಹೇಳಿದ್ದು.
ಅಲ್ಲ ರೀ,
ನೀವು
ಇದು welcome ಮಾಡ್ತಾ ಇದ್ದೀನಲ್ಲಪ್ಪ.
ನೀವು ನನಗೆ ಎಷ್ಟೇ ಬೈದ್ರೂ ಅದನ್ನು ನಾವು ವರ ಅಂತ ನಾವು ತಿಳ್ಕೊಂತೀನಿ. ಯಾಕಂದ್ರೆ ನಾವು ಕಲಿಯುವಂಥವ್ರು. ನೀವು ನನ್ನ ಈ ಸೀಟಲ್ಲಿ 2 ಬಾರಿ ಕೂತಿದ್ದೀರ, ನಾನು ಇನ್ನೂ ಈಗ ಬಂದಿರೋದು ನಾನು. ಅದರಿಂದ ನಾನು ಕಲಿಯುವಂಥದ್ದು ಇನ್ನೂ ಭಾಳ ಇದೆ, ಭಾಳ ಕಲಿಬೇಕು. ಇನ್ನು ನಾನು ಸ್ಟಾರ್ಟಿಂಗಲ್ಲಿ ಸ್ಟೆಪ್ಸಲ್ಲೇ ಇದ್ದೀನಿ, ಇನ್ನು ಸ್ಟಾರ್ಟಿಂಗ್ ಸ್ಟೆಪ್ಪಲ್ಲಿ. ಹಾಂ
ಎಲ್ಲರೂ ಕಲಿಯೋದು, ಯಾರು ಬೃಹಸ್ಪತಿ ಅಲ್ಲ.
ಹ್ಞೂ
ಸಾಯವರೆಗೂ ಕಲೀತ್ಲೇ ಇರೋದು, ಗೊತ್ತಾಯ್ತಾ? ಯಾರು ಬೃಹಸ್ಪತಿಗಳಲ್ಲ.
ಹ್ಞೂ ನಾನು ಯಾಕೆ ಈ ಮಾತು ಹೇಳಿದೆ ಅಂದರೆ, ಹಿಂದೆ ನೀವು ಆಡಿದ್ದೇ ಮಾತು, ನೀವು ಹೇಳಿದ್ದೇ ವೇದವಾಕ್ಯ, ನಡೆದಿದ್ದೇ ದಾರಿ, Siddaramaiah ನವ್ರು ನಡೆದಿದ್ದೇ ದಾರಿ ಅಲ್ಲ. ಅವಾಗ ನೀವು ಸಿಂಗಲ್ ಒಬ್ಬರೇ ಇದ್ರಿ ನೀವು, ಈಗ ಇಬ್ಬರಾಗೋಗಿದ್ರಿ ಅಷ್ಟೇ. ನಾನು ಅದನ್ನ ತಪ್ಪು ಅಂತಾನೂ ಹೇಳಲ್ಲ. ಈಗ ರಾಜಣ್ಣ ವಿಚಾರ ಆಯಿತು, ನಿಮ್ಮ ಬಲಗೈ ಬಂಟ ಅವರು, ನಿಮ್ಮ ಮೌತ್ ಪೀಸ್ ಅವರು ಹೋದ್ರು. ಆ ಟೈಮ್ ಆಗಿದ್ರೆ ನಿಮ್ಮ ಹತ್ರಕ್ಕೂ ಯಾರು Siddaramaiah ನವರೇ ಅವ್ರು ತೆಗೀರಿ ಅಂತ ಯಾರು ಹೇಳೋ ಧೈರ್ಯ ಇರಲಿಲ್ಲ, ಯಾರಿಗೂ ಹೇಳೋ ಧೈರ್ಯ ಇರಲಿಲ್ಲ. ಬಿಡಿ, ಅದು ಬೇರೆ ಬೇರೆ, ಅದು ನಾನು ಪೊಲಿಟಿಕಲ್ ಆಗಿ ಹೋಗಲ್ಲ, ಅಲ್ಲಿಗೆ ನಿಲ್ಲಿಸ್ತೀನಿ, ಅದು ಸರಿ ಇಲ್ಲ, ಅದು ಬೇಡ, ಅಲ್ಲಿಗೆ ಮುಗ್ದೋಗ್ಲಿ ಅದು. ಹಾಂ, ಟೀಮ್ ಬಿಡಿ. ಈಗ ನಾನು ಇದಾದ ಮೇಲೆ ಸನ್ಮಾನ್ಯ
ಏನ್ರಿ ಜನಾರ್ದನ್ ರೆಡ್ಡಿ?
ಏರ್ಪೋರ್ಟ್ಗೆ ಇವರು DK Shivakumar ಅವರು ಬರ್ತಾರೆ ಏರ್ಪೋರ್ಟ್ಗೆ. RCB ತಂಡನ ಬರ್ಮಾಡ್ಕೊಳಕ್ಕೋಸ್ಕರ ಅವರು ಏರ್ಪೋರ್ಟ್ಗೆ ಕಳಿಸ್ತಾರೆ. 3:30ಕ್ಕೆ ವಿಶೇಷ ವಿಮಾನ ಬಂದು ಅವರು 3:30ಕ್ಕೆ ವಿಶೇಷ ವಿಮಾನದಲ್ಲಿ ಬಂದು ಇಳಿತಾರೆ. ಇವರು DK Shivakumar ಅವರು ಅಲ್ಲಿ ಹೋಗಿ ರಿಸೀವ್ ಮಾಡ್ತಾರೆ. ಕನ್ನಡ ಬಾವುಟ, RCB ಬಾವುಟ ಕೊಟ್ಬಿಟ್ಟು DK Shivakumar ಅಲ್ಲಿರೋರ್ನೆಲ್ಲ ಹಗ್ ಮಾಡ್ತಾರೆ. ಮಾಡಲಿ, ಬೇಡ ಅಂತ ಹೇಳಲ್ಲ, ಮಾಡಲಿ, ಹಗ್ ಮಾಡ್ತಾರೆ. ಅದಾದ್ಮೇಲೆ ಅಷ್ಟಕ್ಕೆ ಆಗಿದ್ರೆ ನಂದೇನು ಬೇಜಾರಿಲ್ಲ, ಮಾಡಲಿ. ಹಗ್ ಮಾಡೋದು, ಹೋಗಿ ವಿಶ್ ಮಾಡೋದು ಅದೇನು ಸಮಸ್ಯೆ ಅಲ್ಲ. ನನಗಿಲ್ಲಿ ಸಮಸ್ಯೆ ಯಾಕೆ ಅಂತ ಹೇಳಿದ್ರೆ, ಫೋಟೋ ಅವರು ವಿಶ್ ಮಾಡಿ ಬರ್ತಾರಲ್ಲ, ಬಂದ ಮೇಲೆ ಕಾರಲ್ಲಿ ಕೂತ್ಕೊಂತಾರೆ, ಗೌರ್ಮೆಂಟ್ ಕಾರಲ್ಲಿ, DCM ಕಾರಲ್ಲಿ ಕೂತ್ಕೊಂತಾರೆ. DCM ಕಾರಲ್ಲಿ ಕೂತ್ಕೊಂಬಿಟ್ಟು ಅವರು ಯಾವ ಫ್ಲ್ಯಾಗ್ ಇಟ್ಕೊಂತಾರೆ? RCB flag ಇಟ್ಕೊಂತಾರೆ. RCB flag ಇಟ್ಕೊಂಡು ಗ್ಲಾಸ್ ತೆಗೆದ್ಬಿಟ್ಟು ನಮ್ಮ ಪೊಲೀಸರು, ಜಾರ್ಜ್ ಅವರೇ ನೀವೆಲ್ಲ ಓದ್ತಾ ಇದ್ರೆ ಮುಂದೆ ಬಾವುಟ ಇಟ್ಕೊಂಡು ಹಿಂಗೆ ಕ್ಲಿಯರೆನ್ಸ್ ಕೊಡ್ತಾರಲ್ಲ, ಆ ಥರ ಫೋಟೋ ಇಲ್ಲ ನೋಡಿ.
RCB flag ಇಟ್ಕೊಂಡವ್ರು, RCB flag ಇಟ್ಕೊಂಡು ಅವ್ರಿಗೆ ಪ್ಲೇಯರ್ಸ್ಗೆ ಅವ್ರೇನು ಆಕಾಶದಿಂದ ಇಳಿದು ಬಂದಿರೋರ? ಉಪಮುಖ್ಯಮಂತ್ರಿಗಿಂತ ದೊಡ್ಡವರು ಅವರೆಲ್ಲ ಪ್ಲೇಯರ್ಸು. 100% ಇಲ್ಲ. ನಮ್ಮ ಉಪಮುಖ್ಯಮಂತ್ರಿ ಅವ್ರಿಗೆ ಎಲ್ಲ ವಿಧದಲ್ಲೂ ಪ್ರೋಟೋಕಾಲ್ ಎಲ್ಲ ವಿಧದಲ್ಲೂ is the number one, is the number one. ಒಬ್ಬ ಉಪಮುಖ್ಯಮಂತ್ರಿಯಾಗಿ ಈ RCB flag ಇಟ್ಕೊಂಡು royal challenge whisky ಬಾವುಟ ಇಟ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಇದು ಸರ್ಕಾರಕ್ಕೆ ಗೌರವ ತತ್ತತ್ತ? ನಾನು ಸರ್ಕಾರನ ಕೇಳ್ತೀನಿ, ಮುಖ್ಯಮಂತ್ರಿನ ಕೇಳ್ತೀನಿ, ಏನೇ ಯಾರೇ ಬಂದರು ವಿದೇಶದಿಂದ ಬರಲಿ, ಬೇರೆ ಬೇರೆ ಡೆಸಿಗ್ನೇಟೆಡ್ ಬಂದ್ರೂ ಕೂಡ ಮುಖ್ಯಮಂತ್ರಿ ಡೆಸಿಗ್ನೇಟೆಡ್ ಮಾಡ್ತಾರೆ, ಯಾರು ಹೋಗಿ ರಿಸೀವ್ ಮಾಡಬೇಕು, ಏನು ಮಾಡಬೇಕು ಅಂತ. ನಾನು ಕೇಳ್ತೀನಿ, ನೀವು ಡೆಸಿಗ್ನೇಟೆಡ್ ಮಾಡಿದ್ದೀರಾ DK Shivakumar ಅವ್ರನ್ನ? ಸರ್ಕಾರನ ಕೇಳ್ತೀನಿ, ಮಾಡಿದ್ದೀರಾ? ಇದ್ದರೆ ದಾಖಲೆ ಕೊಡಿ, ನೀವು ಆನ್ಸರ್ ಕೊಡುವಾಗ ದಾಖಲೆ ಕೊಡಿ. ನೀವು ನಾನು ಡಿಸಿಗ್ನೇಟೆಡ್ ಮಾಡಿದ್ದೆ ಹೋಗಿ ಅಂತ ದಾಖಲೆ ಕೊಡಿ. ಇಲ್ಲ, ಇದುವರೆಗೂ ಆ ಥರದ್ದು ಯಾವುದು ದಾಖಲೆಗಳನ್ನು ಕೊಟ್ಟಿಲ್ಲ. ಇದು ಒಂದು ರೀತಿ RCB ಏನು DK Shivakumarದಲ್ಲ, ಅವರೇ ಹೇಳಿದ್ದಾರೆ ನಾನು RCB ನನ್ನ ತಂಡನೇ ಅಲ್ಲ, ನಾನು ತಗೊಂಡಿಲ್ಲ ಅಂತೇಳಿ. ಬಾವುಟ ಹಿಡ್ಕೊಂಡು ಮಂತ್ರಿ, ನಾನು ಹೇಳೋದು ಬೇರೆ ಯಾರಾದರೂ ಪರವಾಗಿಲ್ಲ, ಪ್ರೋಟೋಕಾಲ್ ಇದೆ, ಮಂತ್ರಿಗೆ ಒಂದು ಪ್ರೋಟೋಕಾಲ್ ಇದೆ, ಗೌರವ ಇದೆ, ನಾವೆಲ್ಲ ಗೌರವ, ರಾಜಕೀಯ ಏನೇನೇ ಇರಲಿ ಬೇರೆ, ಅದು ಬೇರೆ ವಿಚಾರ, ನಾವು ರೆಸ್ಪೆಕ್ಟ್ ಕೊಡ್ತೀರಿ. ಈಗ ಮುಖ್ಯಮಂತ್ರಿ ಬರ್ತಾರೆ, ಏನೇ ಆದ್ರೂ ನಾವು ಎದ್ದು ನಿಂತ್ಕೊಂತೀರಿ, ಎಲ್ಲರೂ ಎದ್ದು ನಿಂತ್ಕೊಬೇಕು. ಸ್ಪೀಕರ್ ಬರ್ತೀರಾ, ನಾವು ಎದ್ದು ನಿಂತ್ಕೊಂತೀರಿ. ಇಲ್ಲಿ RCB ತಂಡಕ್ಕೆ, ಯಾರೋ ಮಧ್ಯದ ದೊರೆ ತಂಡಕ್ಕೆ ನಾವು ಪುರೋಟ ಹೋಗಿ ಮುಂದೆ ಬಾವುಟ ಇಟ್ಕೊಂಡು ಹೋದ್ರೆ ನೀವೇ ಯೋಚನೆ ಮಾಡಿ, ನಾನೇನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ, ಸರಿನೋ ತಪ್ಪು ಅಂತ ನೀವೇ ಯೋಚನೆ ಮಾಡಿ, ಅದನ್ನು ನೀವೇ ಹೇಳ್ಬೇಕು. ನಾನು ಅದನ್ನು ನಿಮಗೆ ಬಿಟ್ಬಿಟ್ಟಿದ್ದೀನಿ. ಅಂದರೆ ಈ ಶಿಷ್ಟಾಚಾರಗಳನ್ನು ಇವತ್ತು ಪಾಲನೆ ಮಾಡದೇ ಇರತಕ್ಕಂಥದ್ದನ್ನು ನಾವು ನೋಡಿದ್ದೀರಿ. ಇಷ್ಟಾದಮೇಲೆ ಪ್ರಮುಖವಾಗಿ ಇವತ್ತು DPR ಅವರು ಒಂದು ಆದೇಶ ಹೊರಡಿಸ್ತಾರೆ. ಅದೆಲ್ಲ ಮುಗಿಸ್ಕೊಂಡು ಅವರು ಕಾರಲ್ಲಿ ಕರ್ಕೊಂಬರ್ತಾರೆ, ಬರ್ತಾ ಇರ್ತಾರೆ. ಇಲ್ಲಿ DPR ಅವರು ಒಂದು ಆದೇಶ ಹೊರಡಿಸ್ತಾರೆ. ಆದೇಶ ಏನು ಅಂತ ಹೇಳಿದ್ರೆ, ಕಾಪಿ ಇದೆ ನನ್ನ ಹತ್ರ, ಆದೇಶ ಕಾಪಿ 4/6/2025. ಏನು ಅಂತ ಹೇಳಿದ್ರೆ, ನೀವು 60 20 ಈ ವೇದಿಕೆ ನಿರ್ಮಿಸಬೇಕು, 25ರಿಂದ 30 ಅತಿಥಿಗಳು ಮಾತ್ರ ಇರಬೇಕು, 25ರಿಂದ 30 ಅಧಿಕಾರಿಗಳು ಮಾತ್ರ ಇರಬೇಕು. ಅಧಿಕಾರಿಗಳಲ್ಲ, ಏನು ಗೆಸ್ಟ್, ಗಣ್ಯರು.
ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಅನುಮತಿ ಪತ್ರದಲ್ಲಿ ಷರತ್ತು ಇದೆ. ಇದೇನಾದರೂ ಬದಲಾವಣೆ ಮಾಡಬೇಕಾದ್ರೆ ತಿರುಗಿ ಮತ್ತೆ ಅಪ್ಲೈ ಮಾಡಿ, ಅಲ್ಲೇ ಬರ್ದವ್ರೆ. ಸದರಿ ಬದಲಾವಣೆಗಳಿದ್ರೆ ಮತ್ತೆ ಇಲಾಖೆಗೆ ಕಳಿಸಿ ನೀವು ಪರಿವರ್ತನೆ ಮಾಡಿಸ್ಕೊಳ್ಳಿ ಅಂತಲೂ ಇದೆ. ಇದು ಇಲಾಖೆ ಆದೇಶ 20 ಇದು. ಸನ್ಮಾನ್ಯ ಅಧ್ಯಕ್ಷರೇ, ವೇದಿಕೆ ಮೇಲೆ ಇರಬೇಕಷ್ಟು. ನೀವು ಎಷ್ಟಿದ್ರಿ? ಇದು 250 ಜನದ ಮೇಲೆ, 300 ಜನದ ಮೇಲೆ ಸುತ್ತಮುತ್ತದೆಲ್ಲ. ನಾನೇನು ಮಾಡಿದ್ದೀನಿ, ಇವ್ರದ್ದೆಲ್ಲ ಇದಾಕಿ ಫೋಟೋ ಹಾಕ್ಸಿ ನಮ್ಮ ಸ್ಟಾಫ್ ಕೊಟ್ಬಿಟ್ಟು ಯಾರ್ಯಾರು ಎಷ್ಟೆಷ್ಟು ಜನ ಅಂತ ಹೇಳ್ತೀನಿ. ಹಾಂ, ಇದು ಹಾಂ ಎಲ್ಲ ಇಷ್ಟು ಜನ ಇದ್ದಾರೆ. ನಿಮ್ಮ ಮುಖ್ಯಮಂತ್ರಿ ರೀ, ನಮ್ಮ ಮುಖ್ಯಮಂತ್ರಿ ಯಾರಾದರೂ ಆಗಲಿ, ನಮ್ಮ ಮುಖ್ಯಮಂತ್ರಿ, ನಮ್ಮ ರಾಜ್ಯಪಾಲರು, ಒಂದು ಡ್ಯಾಸ್ ಡಿಸಿಗ್ನೇಷನ್ ಇದು ಬೇಡ, ಡಿಸಿಪ್ಲಿನ್ ಬೇಡ, ಒಂದು ಡಿಸಿಪ್ಲಿನ್ ಬೇಕಲ್ಲ. ಏನು ಸಂತೆನಾ ಅದು? ಡೆಕೋರಮ್ ಬೇಕು. ಸಂತೆ ಅಲ್ಲ ಇದು. ಇಷ್ಟು ಜನ ಯಾರು ಪರ್ಮಿಷನ್ ಕೊಟ್ಟವ್ರು ಇವ್ರಿಗೆ? ಪರ್ಮಿಷನ್ ಕೊಟ್ಟವ್ರು ಯಾರು? ನಿಮ್ಮ ಆದೇಶ ಏನು ಹೇಳ್ತತೆ? 20ರಿಂದ 25 ಜನದ ಮೇಲೆ ಇರಬೇಕು. ನೀವು ಇಲ್ಲಿ ಮಾಡಿದ್ದೇನು? ಸಂತೆ ಮಾಡಿಟ್ಟಿದ್ದೀರ. ಅಂದರೆ ಇದ್ರು ಹಾಂ ಅದು ಇದೊಂಥರ. ಆಮೇಲೆ ಐಕಾನಿಕ್ ಕಟ್ಟಡನೂ ಹೋಯ್ತು, ಎಲ್ಲ ಹೋಯ್ತು. ನಾವೆಲ್ಲ ಇಲ್ಲೆಲ್ಲ ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ ಆಯ್ಕೆ ಮಾಡ್ಕೊತೀರಿ, ಭಾರತದ ಇದು ಕರ್ನಾಟಕ ರತ್ನ ಕೊಡೋಕ್ಕೆ ಆಯ್ಕೆ ಮಾಡ್ಕೊತೀರಿ. ಈ ಥರದ್ದೊಂದು ಒಳ್ಳೆ ಇರೋದು. ಅಲ್ಲಿ ಒಂದು ಶಿಷ್ಟಾಚಾರ ಇರ್ತತೆ. ವಿಧಾನಸೌಧದ ಮೆಟ್ಲ ಮೇಲೆ ಮಾಡೋದು ಅಂದ್ರೆ ಒಂದು ಶಿಷ್ಟಾಚಾರ. ಇದನ್ನು ಆಯಿತು. ನಾನು ಹೇಳೋದು, ನೀವು ಆ ಡ್ಯಾಸಲ್ಲೂ ಅಷ್ಟೇ, ಆ ಡ್ಯಾಸ್ ಪರಮೇಶ್ವರ್ ಅವರೇ, ಆ ಡ್ಯಾಸ್ ಆಯ್ತು, ನೀವೆಲ್ಲ ಕೂತ್ಕೊಂತೀರಾ, ಗವರ್ನರ್ ಎಲ್ಲ ಬಂದು ಕೂತ್ಕೊಂತಾರೆ. ಸರ್ಕಾರಿ ಕಾರ್ಯಕ್ರಮ, ನಮ್ಮ ಮುಖ್ಯಮಂತ್ರಿ ಹೇಳಿದ್ದಾರೆ ಸರ್ಕಾರಿ ಕಾರ್ಯಕ್ರಮ ಬನ್ನಿ ಬನ್ನಿ ಅಂತ ಟ್ವೀಟ್ ಮಾಡಿದ್ದಾರೆ. ಸರ್ಕಾರಿ ಕಾರ್ಯಕ್ರಮ ಆದರೆ ನೀವು ಗವರ್ನರ್ ಮುಂದೆ ಏನಿರಬೇಕು? ರಾಷ್ಟ್ರಧ್ವಜ ಇಡಬೇಕು. ಇಡಬೇಕೋ ಬೇಡ? ಕನ್ನಡ ಧ್ವಜ ಇಡಬೇಕು. ಇಡಬೇಕೋ ಬೇಡ? ನೀವೇನು ಇಟ್ಟಿದ್ದೀರಾ? RCB ಇದೆ ನೋಡಿ, CM governor chair ಮುಂದೆ RCB, ಹಾಂ, ರಾಯಲ್ ಚಾಲೆಂಜ್ ವಿಸ್ಕಿ ಲೋಗೋ ಇಟ್ಟಿದ್ದೀರಾ. ನಮ್ಮ DPR ಅವ್ರು ಏನು ಮಾಡ್ತಾರೆ ಅಂತ ಎಲ್ಲಿ ಕತ್ತೆ ಕಾಯ್ತಾರ? ಇದಕ್ಕೆ ತಾನೇ ಅವರೆಲ್ಲ ಇರೋದು. ಏನು ಮಾಡ್ತಾರೆ ಇವರೆಲ್ಲ? ಇವ್ರು ಬರಕ್ಕೆ ಮುಂಚೆನೆ ನಾನು ಹೇಳೋದು, ಯಾರೋ ಅವರು ಬಿಳಿ ಬಸವಯ್ಯ ಏನೋ ಮಾಡಿದ್ನಲ್ಲ, ಎಲ್ಲ ಬರ್ತಾರೆ ಅಂತ. ಬರಕ್ಕೆ ಮುಂಚೆ ನೀವು ಅಬ್ಸರ್ವ್ ಮಾಡಿದಿರೋ ಏನೋ, ಎಲ್ಲರನ್ನೂ ಕರ್ಕೊಂಡು ಅವರು ಪ್ಲೇಯರ್ಸ್ ಹೆಂಗೆ ಬರ್ತಾರೆ ಆ ಫೋಟೋ ಬರಬೇಕು, ಅವ್ರ ಫ್ಯಾಮಿಲಿ ಫೋಟೋಗಳು ಅಲ್ಲೆಲ್ಲ ನಿಲ್ಸ್ಕೊಂಬಿಟ್ಟಿದ್ರು, ಪೂರ್ತಿ ಪೂರ್ತಿ ನಿಲ್ಸ್ಕೊಂಬಿಟ್ಟಿದ್ರು ಇವರು. ನೋಡ್ಬೇಕಾಯ್ತಲ್ಲ ಇದು. ರಾಜ್ಯಪಾಲರ ಚೇರ್ ಮುಂದೆ ಯಾರು ಇರಬೇಕು, ಮುಖ್ಯಮಂತ್ರಿ ಚೇರ್ ಮುಂದೆ ಯಾವ ಲೋಗೋ ಇಡಬೇಕು, ಕಾಮನ್ ಸೆನ್ಸ್ ಇಲ್ಲ.
ಇಷ್ಟು ಅಧ್ವಾನನ ಅಂದ್ರೆ ಒಂದು ರೀತಿ ಈ ಕಾರ್ಯಕ್ರಮ ಪೂರ್ತಿನೂ ಕೂಡ ಎಲ್ಲೂ ಕೂಡ ರಾಜ್ಯಪಾಲರಿಗೆ ಒಂದು ರೀತಿ ನನ್ಗನ್ಸ್ತೈತೆ ಅವಮಾನ ಅಂತ ಅನ್ಸ್ತೈತೆ. ರಾಜ್ಯಪಾಲರನ್ನ ನೀವು ಕರ್ಕೊಂಬಂದು ಮುಖ್ಯಮಂತ್ರಿಗಳನ್ನ ಕೂತಿಸ್ತೀರಿ, ಅವರಿಬ್ಬರನ್ನು ಯಾವ ಪುಣ್ಯಾತ್ಮ ಕರ್ಕೊಂಬಂದೋ ಗೊತ್ತಿಲ್ಲ. ಪಾಪ ಗೋವಿಂದರಾಜು ಸಸ್ಪೆಂಡ್ ಔಟ್ ಅವ್ರೆ. ಯಾವಾಗ ಕರ್ಕೊಂಬರ್ಬೇಕು ನೀವು CMನ? ಯಾವಾಗ ಕರ್ಕೊಂಬರ್ಬೇಕಾಯ್ತು ಗವರ್ನರ್ನ? ಪ್ಲೇಯರ್ಸ್ ಬಂದ ಮೇಲೆ ಕರ್ಕೊಂಬರ್ಬೇಕಾಯ್ತು ನೀವು. ನೀವು CMಗೆ ಗೌರವ ಕೊಡೋದಾದ್ರೆ, ಗವರ್ನರ್ಗೆ ಗೌರವ ಕೊಡೋದಾದ್ರೆ ಪ್ಲೇಯರ್ಸ್ನ ಅವ್ರು ಬರ್ತಾ ಇದ್ದಾರೆ ಅಂದಮೇಲೆ ನೀವು ಕರೆದು ಅವರಿಬ್ಬರನ್ನ ಕೂತಿರ್ಸ್ಬೇಕಾಯ್ತು. ಮಾಡಿದ್ರ ನೀವು? ಗವರ್ನರ್ನು ದಿಕ್ಕಾಪಾಲ್ ಮಾಡಿದ್ರಿ, CMನ ಒಂದ್ ಕಡೆ ದಿಕ್ಕಾಪಾಲ್ ಮಾಡಿದ್ರಿ, ಕೇಳೋರಿಲ್ಲ ಹೇಳೋರಿಲ್ಲ. ಅರ್ಧ ಗಂಟೆ ಕಾದಿದ್ರು, half an hour they waited. ಇದಾ ಮರ್ಯಾದೆ ಕೊಡೋದು? ಇದು ಕಾರ್ಯಕ್ರಮನ? ಇದನ್ನ ಎಲ್ಲ ಇವರು, ನಾನು ಭಯ ಏನಲ್ಲ, ಡಿ ಗ್ರೂಪ್ ಇರ್ಬೋದು, ಏನು ಯಾವ್ಯಾವ ಗ್ರೂಪ್ ಅವ್ರು ಎಲ್ಲ ಬಂದು ಫುಲ್, ನೀವು ಮೇಲೇನೂ ನೋಡಿ ಆ ಫೋಟೋದಲ್ಲಿ ಮೇಲೆ, ಇದ್ರ ಮೇಲೇನೂ ಫುಲ್ ಜಾಮ್ ಔಟಿದ್ದಾರೆ, ಸುತ್ತೂ ಎಲ್ಲ. ನಾನು ಲಿಸ್ಟ್ ಕೊಡ್ತೀನಿ. ನಾನು ಆ ಫೋಟೋಗಳನ್ನೆಲ್ಲ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿದ್ದೀನಿ ನೋಡಿ. ಇದರಲ್ಲಿ ಇನ್ನೂ ಜಾಸ್ತಿ ಇದ್ದಾರೆ ನೋಡಿ, ಮೇಲೆ ಇದೆ ನೋಡಿ, ಇಲ್ಲಿ ಮೇಲ್ಗಡೆನೂ ಕೂತಿದ್ದಾರೆ. ನಾನು ಹೇಳ್ತೀನಿ ನೋಡಿ, ನಾನು ಸ್ಕ್ಯಾನ್ ಮಾಡಿಸಿದ್ದೀನಲ್ಲ. CM, DCM, ಸಚಿವರು, ಶಾಸಕರ ಸಿಬ್ಬಂದಿ 250 ಜನ ಕರೆಕ್ಟಾಗಿ ಲೆಕ್ಕ ಮಾಡಿಸಿದ್ದೀನಿ. ಸಚಿವಾಲಯದ ಅಧಿಕಾರಿ ಸಿಬ್ಬಂದಿ ಡಿ ಗ್ರೂಪ್ 75 ಜನ, IAS KAS ಅಧಿಕಾರಿ ವರ್ಗದವರು, ಅವ್ರ ಆಪ್ತರು, ಅವರ ಕುಟುಂಬದವರು 50 ಮಂದಿ, ಗನ್ಮ್ಯಾನ್ಗಳು 50 ಜನ, ಗನ್ಮ್ಯಾನ್ಗಳು 50 ಜನ, ಪೊಲೀಸ್ ಸಿಬ್ಬಂದಿ 50 ಜನ, RCB DNA ಕಡೆ ಫೋಟೋಗ್ರಾಫರ್ಸು 8 ಜನ ಫೋಟೋಗ್ರಾಫರ್ಸ್ RCB ಅವ್ರ ಕಡೆ. ಇದನ್ನು ಡೀಸೆಂಟ್ ಕಾರ್ಯಕ್ರಮ ಅಂತ ಕರಿತೀರಾ? ಇದು ನಿಂತ್ಕೊಂಡಿರೋದು, ಕೂತ್ಕೊಂಡಿರೋದು, ಎಲ್ಲರಿಗೂ ಸೆಲ್ಫಿ ಚಟ, ಮೊಬೈಲ್ ತಗೊಳೋದು, ಸೆಲ್ಫಿ ತೆಗೆದುಕೊಳೋರು. ಆಮೇಲೆ ಎಲ್ಲರೂ ಕುಟುಂಬದವ್ರು ಬರ್ತಾರೆ. ಹೆಂಗೋ ನಮ್ಮ ಜಮೀರ್ ಅಹಮದ್ ಅವ್ನ ಮಗನ ಕರ್ಕೊಂಬಂದು ಕರೆಕ್ಟಾಗಿ ಪ್ಲೇಸ್ ಕೂತಿರ್ಸ್ಕೊಂಬಿಟ್ಟಿರ್ತಾರೆ. ಫೋಟೋ ಇದೆ ನನ್ನ ಹತ್ರ, ಅದನ್ನು ಫೋಟೋ ತೋರಿಸ್ತೀನಿ. ಜಮೀರ್ ಅಹಮದ್ ಹುಷಾರಿದ್ದಾರೆ, ಕರ್ಕೊಂಬಂದು ಕರೆಕ್ಟಾಗಿ ಕೃಷ್ಣ ಅವರೇ ಕರೆಕ್ಟಾಗಿ ಕೂತಿಸ್ಬಿಡ್ತಾನೆ. ಈ ರಾಜ್ಯದ ಮುಖ್ಯಮಂತ್ರಿ ಅವ್ರ ಮೊಮ್ಮಗ ಬರ್ತಾರೆ, ಅವ್ನ ಸೀಟೇ ಇರಲ್ಲ, ಎಲ್ಲೋ ನಿಂತಿರ್ತಾರೆ ಪಾಪ. ಈ ಗೋವಿಂದರಾಜ್ ಹೋಗಿ ಕರ್ಕೊಂಬರ್ತಾನೆ ಆಮೇಲೆ ಲಾಸ್ಟಿಗೆ. ನಾನು ಎಷ್ಟು ಅಧ್ವಾನ ಅನ್ನೋದು ಕೇಳ್ತಾ ಇರೋದು. ನಾನು ಅಧ್ವಾನ ಹೆಂಗ್ ಮಾಡಿದ್ರು ಕಾರ್ಯಕ್ರಮನ ಅಂತ ಹೇಳೋದಕ್ಕೆ, ಒಂದು ಸರ್ಕಾರಿ ಕಾರ್ಯಕ್ರಮ, ಒಂದು ಗವರ್ನರು, ಮುಖ್ಯಮಂತ್ರಿ ಇರ್ತಾರೆ, ಈ ಕಾರ್ಯಕ್ರಮನ ಹೆಂಗ್ ಅಧ್ವಾನ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಜ್ವಲಂತ ಕರ್ನಾಟಕದ ಇತಿಹಾಸದಲ್ಲಿ ಜ್ವಲಂತ ಒಂದು example. I am giving the example of this. ಇದರಿಂದ ಏನಾಗ್ತೈತೆ, ಇದನ್ನು ನಾನು ಇದಾದಮೇಲೆ ಇವರೆಲ್ಲ ಕಾರ್ಯಕ್ರಮ ಬರ್ತಾರೆ. ನಾನು ಹೇಳೋದು, ಈ ಒಂದು ಫೋಟೋ ತೆಗೆಸ್ಕೊಳೋ ಹುಚ್ಚಲ್ಲಿ ಈ ಕುಟುಂಬದ ಈ ಫೋಟೋಗಳು ಬರೋದು, ಫೋಟೋ ಅವ್ರ ಫೋಟೋ ಕ್ಲಿಕ್ ಮಾಡೋದ್ರಲ್ಲಿ ಅಮಾಯಕ ಯುವ ಜನರ ಸತ್ತೋ ಫೋಟೋ ಅವ್ರ ಫೋಟೋ ಆಗ್ಬಿಡ್ತಾರೆ ಅವ್ರು. ಈ ಫೋಟೋ ತೆಗೆಸ್ಕೊಳೋದ್ರೊಳಗಡೆ ಅಮಾಯಕ ಯುವಕರ ಫೋಟೋ ಆಗಿ ಸತ್ತು ಫೋಟೋ ಬಂದ್ಬಿಡ್ತದೆ. ಅವ್ರ ತಂದೆ ತಾಯಿಗಳು ಆ ಫೋಟೋ ಇಟ್ಕೊಂಡು ಶೋಕಿಸುವಂಥ ಫೋಟೋಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ನಾನು ಈ ಕಾರ್ಯಕ್ರಮದ ಟೈಮ್ ಲೈನ್ ತರಿಸ್ಕೊಂಡಿದ್ದೀನಿ, ನಿಮ್ಗೆ ಅರ್ಥ ಆಗ್ತದೆ ಭಾಷೆ. ಟೈಮ್ ಲೈನ್ ತರಿಸ್ಕೊಂಡಿದ್ದೀನಿ ನಾನು. ಆಮೇಲೆ ಈ ಸರ್ಕಾರಕ್ಕೆ ಸಾಕ್ಷಿ ಕೊಡಬೇಕು ನಾನು ಅಂತ, ಕುನ್ನ ಅಲ್ಲ, ನಾನು ಸಾಕ್ಷಿ ಕೊಡಬೇಕು ಅಂತೇಳಿ ವೈರ್ಲೆಸ್ ಲಾಗ್ ಬುಗ್ಗು ತರಿಸ್ಕೊಂಡಿದ್ದೀನಿ. ವೈರ್ಲೆಸ್ ನಿಮಗೆ ಗೊತ್ತಾಗ್ತೈತೆ ನೋಡಿ, ವಾಕಿ ಟಾಕಿ ವೈರ್ಲೆಸ್ ಲಾಗ್, ನಿಮಿಷ ನಿಮಿಷಕ್ಕೂ ವಾಕಿ ಟಾಕಿಯಲ್ಲಿ ನಿಮಿಷ ನಿಮಿಷಕ್ಕೂ ಏನೇನಾಯಿತು, ಹೆಂಗೆ ಬಂತು ಅಂತ ಹೇಳ್ತೀನಿ ನಾನು ಮುಂದೆ. ನಾನು ಇದು ಬಂದಿದೆ. ನನಗನ್ಸ್ತತೆ ಇಷ್ಟೆಲ್ಲ ಆದ್ರೂ ಕೂಡ, ಇಷ್ಟೆಲ್ಲ ಅನಾಹುತಗಳಾದರೂ ಕೂಡ ಮುಖ್ಯಮಂತ್ರಿಗಳಿಗೆ ಏನು ಗೊತ್ತಾಗಲ್ಲ, ಗೃಹ ಸಚಿವರಿಗೆ ಏನು ಗೊತ್ತಾಗಲ್ಲ. ನಮ್ಮ ಉಪಮುಖ್ಯಮಂತ್ರಿ ಅಂತೂ ಈ ಆಂಕರ್ ಇದಾರಲ್ಲ, ಯಾರ ಲೇಡಿ ಅನುಶ್ರೀ, ಅವ್ರ ಮೈಕ್ ಬಿಡಲೇ ಇಲ್ಲ. ನಾನು ನೋಡ್ತಾ ಇದ್ದೆ, ಅದು ಮೈಕ್ ಹಿಡ್ಕೊಂಡು ಓಡಾಡ್ತಾನೆ ಇದ್ದಾರೆ, ಏ ಹೋಗು, ಏ ಹೋಗು, ಹೋಗು ಹೋಗು ಅಂತೇಳಿ. ಅವರು ಮೈಕ್ ಹಿಡ್ಕೊಂಡು ಮೈಕ್ ಚಡ್ದಲ್ಲಿ ಅವ್ರು ಕೂತರು. ಇದೆಲ್ಲ ಆ ಒಂದು ಅವಾಂತರಗಳನ್ನು ನಾನು ಇವತ್ತು ಹೇಳಿದ್ದೀನಿ. ಇದಾದ ಮೇಲೆ ಸನ್ಮಾನ್ಯ ಅಧ್ಯಕ್ಷರೇ, 3 ಗಂಟೆಗೆ ಕರೆಕ್ಟಾಗಿ 3 ಗಂಟೆಗೆ DCM ಅವರು ವೇದಿಕೆ ಹತ್ತುತ್ತಾರೆ, ಸಿದ್ಧತೆ ಎಲ್ಲ ನೋಡ್ತಾರೆ ಕರೆಕ್ಟ್ 3 ಗಂಟೆ. ಮಧ್ಯಾಹ್ನ 3 ಗಂಟೆ 22 ನಿಮಿಷಕ್ಕೆ CM ಅವರು ಅವರಿಗೆ ಏನಂತಾರೆ, ಲೀಮಾ ಲೆಫ್ಟ್ ಸ್ಟ್ಯಾಟಿಕ್ 1 ಪೊಲೀಸರು ಇದ್ದಾರೆ ಕರೆಕ್ಟ್ ಅಂತ, Lima left static 1 towards to stag 1 ಅಂತ ಅದರದ್ದು ಹೋಗುತ್ತೆ ಕೋಡು. ಹಾಂ, ಸ್ಟ್ಯಾಗ್ 1 ನೀವು, ನಾನಿದ್ದೆ ಅದಕ್ಕೆ ಹೆಸರು ಅದು ಗೊತ್ತಾಯ್ತು, ಇದು ಗೊತ್ತಿರಲಿಲ್ಲ. Stag 1 left static 2 towards stag. ನೀವು ಬಂದ್ರಿ, ಲೀಮಾನು ಬಂತು, ಸ್ಟ್ಯಾಗು ಬಂತು, ಆಮೇಲೆ ಜಾಗ್ವರು ಬಂತು. ಜಾಗ್ವರ್ ಅಂದರೆ ಉಪಮುಖ್ಯಮಂತ್ರಿ. 3 ಜನ, ಇದು ಕೋಡ್ ಅವ್ರದ್ದು, ಪೊಲೀಸವ್ರ ಕೋಡು. ಈ 3 ಜಾಗ್ವರ್ಗು, ಲೀಮಾ, ಸ್ಟ್ಯಾಗು, ಈ ಮೂರನ್ನು ಕೂಡ ಬಂತು ಒಳಗಡೆ ಸಿದ್ಧತೆ.
ಇಷ್ಟಾದಾಗ ಈಗ ನಾನು ಹೇಳೋವಂಥದ್ದು ಮಾನವೀಯತೆಯ ದೃಷ್ಟಿಯಿಂದ ಹೇಳ್ತೀನಿ, ಯಾರು ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಇಷ್ಟಾಗೋದ್ರೊಳಗಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ನೀವು ಕಾರತ್ತಿ ಇಲ್ಲಿಗೆ ಬರೋದ್ರೊಳಗಡೆ ನೀವು ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಸುಮಾರು 70,000 ರಿಂದ 80,000 ಜನ ಸೇರ್ಬಿಟ್ಟಿರ್ತಾರೆ. ಕಾರ್ಯಕ್ರಮ ನಿಮ್ಮದು ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ 70,000 ರಿಂದ 80,000 ದೊಡ್ಡ ನೂಕು ನುಗ್ಗಲಾಗ್ತತೆ. ಸುಮಾರು 16, 17 ಗೇಟು ಬಂದ್ ಮಾಡಿಬಿಟ್ಟಿದ್ದಾರೆ. ಎಲ್ಲ 17 ಗೇಟನ್ನು ಬಂದು, ಒಂದು ಗೇಟನ್ನು ತೆಗೆದಿಲ್ಲ. ನಿಮ್ಮ ಕಾರ್ಯಕ್ರಮ ಇಲ್ಲಿ 3:22 ಶುರು ಆಗ್ತಾ ಇದೆ. 3:22ಕ್ಕೆ ಅಲ್ಲಿ ಸುಮಾರು 70,000 ರಿಂದ 80,000 ಜನ ಸೇರ್ತಾರೆ. ಪೊಲೀಸ್ ವರ್ಗಲ್ಲಿ ತಡೆಯೋಕ್ಕೆ ಆಗಲ್ಲ. ನಾನು ಮೊನ್ನೆ KSCಗೆ ಹೋದೆ, ಇದಾದಮೇಲೆ ಸ್ಟಡಿಗೋಸ್ಕರ KSCಗೆ ಹೋದೆ. ಏನಪ್ಪ KSC ಅವರೇ, ನಿಮ್ಮ ಯೋಗ್ಯತೆಗೆ ಆ ಗೇಟ್ ತೆಗೆದುಬಿಟ್ಟಿದ್ರೆ, 17 ಗೇಟ್ ತೆಗೆದಿದ್ರೆ ಮಧ್ಯಾಹ್ನ 12 ಗಂಟೆಗಿಂದ ಯಾರ್ಯಾರು ಬೇಕೋ ಬಂದು ಆರಾಮ್ಸೆ ಕೂತ್ಕೊಂಬಿಡೋರು. ಲೈನು ಬೇಕಾಗಿರಲಿಲ್ಲ, ಏನು ಬೇಕಾಗಿರಲಿಲ್ಲ. ಯಾರು ಬೇಕೋ ಯಾರು ಫಸ್ಟ್ ಬರ್ತಾರೋ ಅವ್ರು ಕೂತ್ಕೊಂಡಿರೋರು, ಸೀಟ್ ಭರ್ತಿ ಆದ ತಕ್ಷಣ ಹೋಗಿರೋರು ಎಲ್ಲರೂ. ಇದು ಮಾಮೂಲಿ ಇರೋದು, ಕಾಮನ್ ಸೆನ್ಸು, ಕಾಮನ್ ಸೆನ್ಸು. ನಾನು ಇನ್ನೊಂದು Siddaramaiah ನವ್ರಿಗೆ ಹೇಳ್ತೀನಿ, ಈ ಸೌಂದರ್ಯ ಸ್ಪರ್ಧೆ ನಡೀತು, ಸುರೇಶ್ ಕುಮಾರ್ ಏಟ್ ತಿಂದಿದ್ರ, ಚಂದಾಗಿ ಹೊಡೆದಿದ್ದಾರೆ ಅವ್ರಿಗೂ ಅವಾಗ. ಹಾಂ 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 ಚಾಲುಕ್ಯ ಹೋಟ್ಲದ್ದು ನನಗೂ ಹೊಡೆದ್ರು, ನಾನು ಎಸ್ಕೇಪ್ ಆಗ್ಬಿಟ್ಟೆ ಅವಾಗ. ಹಾಂ ಹೊಡೆದ್ರು. ಅವಾಗ Siddaramaiah ನವರೇ ಅಲ್ಲಿ ಇನ್ಚಾರ್ಜು. ನನಗೆ ಏನೋ ಇಲ್ಲ ನಮ್ಮ ಇವರು JH ಪಟೇಲ್ರು ಇದು, ಅವರು ಉಪಮುಖ್ಯಮಂತ್ರಿ, ಫೈನಾನ್ಸ್ ಮಿನಿಸ್ಟರ್ ಇರ್ಬೇಕು ಸರ್ ನೀವು. ಅವಾಗ ಅಮಿತಾಬ್ ಬಚ್ಚನ್ ಆ ಕಾರ್ಯಕ್ರಮ ಸೌಂದರ್ಯ ಸ್ಪರ್ಧೆ, ಇದಕ್ಕಿಂತ ಜಾಸ್ತಿ ಜನ ಬಂದಿದ್ರು ಅವಾಗ, ಇದಕ್ಕಿಂತ ಜಾಸ್ತಿ ಜನ, ಏನೂ ಆಗಲಿಲ್ಲ. ನಾನು ಅವಾಗ ಹೇಳಿದಾಗ ನನಗೆ ಚುಚ್ಬಿಟ್ರು, ಹಾಕಿ ಚಕ್ಕಂತ ತಿವಿದ್ಬಿಟ್ರು, ನಿನ್ನ ಬಗ್ಗೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಅವತ್ತು Siddaramaiah ಅದೇ ಕಾರ್ಯಕ್ರಮಕ್ಕೆ, JH ಪಟೇಲ್ರು ಗೊತ್ತು ನಿಮಗೇನು ಅಂತ, Siddaramaiah ನವ್ರು ಅದೇ ಕಾರ್ಯಕ್ರಮಕ್ಕೆ ಇನ್ಚಾರ್ಜ್ ಆಗಿದ್ರು, ಏನೂ ನಡೆದಿಲ್ಲ. ಇದಕ್ಕಿಂತ ಡಬಲ್ ಜನ ಇದ್ರು, ಏನೂ ಆಗಲಿಲ್ಲ. ಇಲ್ಲಿ 60 ನುಗ್ಗಿದ್ರು ಪೊಲೀಸರು. ಅವತ್ತೇನಾನ ನನ್ನ ದೃಷ್ಟಿಯಿಂದ ಹೋಮ್ ಮಿನಿಸ್ಟರ್ ಆಗಿ ಹೇಳ್ತೇನೆ, ಲಾಠಿ ಚಾರ್ಜ್ ಏನಾನ ಮಾಡಲಿಲ್ಲ ಅಂದರೆ ಈ ಅನಾಹುತ ಆಗ್ತಾ ಇರಲ್ಲ. ನೂಕು ನುಗ್ಲಾಯ್ತು, ಲಾಠಿ ಚಾರ್ಜ್ ಮಾಡಿದ್ರು. ಪರಮೇಶ್ವರ, ನಾನು ಕೇಳ್ತೀನಿ, ಲಾಠಿ ಚಾರ್ಜ್ ಮಾಡೋಕ್ಕೆ ಪರ್ಮಿಷನ್ ಯಾವನ್ ಕೊಟ್ಟ? ಯಾರು ಕೊಟ್ಟರು? Who given? ನನಗೆ ಹೇಳಿದ್ರು ಅಲ್ಲಿ ಇದ್ದಂಥ KCA ಅಧಿಕಾರಿಗಳು ಹೇಳಿದ್ರು, ಸರ್ ಅವ್ರು ಎಷ್ಟೇ ನುಗ್ಗಿದ್ರು ನಮ್ಮ ಗೇಟ್ ಏನು ಅಳ್ಳಾಡ್ತಾ ಇರಲ್ಲ ಸರ್, ಅವ್ರು ಎಷ್ಟೇ ನುಗ್ಗಿದ್ರು ನಮ್ಮ ಗೇಟ್ಗಳು ಭಾಳ ಗಟ್ಟಿ ಇದೆ ಸರ್, ಏನೂ ಆಗ್ತಾ ಇರಲ್ಲ ಸರ್, ಬೀಗ ಹಾಕ್ಬಿಟ್ಟಿತ್ತು ಎಲ್ಲರೂ. ಪೊಲೀಸವ್ರ ಕೈಗೆ ಬೀಗ ಕೊಟ್ಬಿಟ್ಟಿದ್ರಿ ಸರ್, ಬೀಗದ ಕೈ. ಅವ್ರು ಇನ್ನೊಂದು ಹೇಳಿದ್ರು, ಅದು ಕೇಳಿದ್ರೆ ನೀವಿನ್ನೂ ಆಶ್ಚರ್ಯ ಆಯ್ತಾರೆ. ಕರ್ನಾಟಕದ ಇತಿಹಾಸದಲ್ಲಿ ಇದುವರೆಗೂ 70ರಿಂದ 80 ಇಂಟರ್ನ್ಯಾಷನಲ್ ಕ್ರಿಕೆಟ್ ನಡೆದಿದೆ. ಅಲ್ಲಿ 70ರಿಂದ 80 ಇಂಟರ್ನ್ಯಾಷನಲ್ ಮ್ಯಾಚ್ಗಳು ನಡೆದಿದೆ. ಇದುವರೆಗೂ ಒಂದಕ್ಕೂ ಪರ್ಮಿಷನ್ ತಗೊಂಡಿಲ್ಲ. ನಮ್ಮ CM ಅದಕ್ಕೆ ಹುಷಾರು ಹೇಳಿದ್ರು, ನಾನು ಪರ್ಮಿಷನ್ನೇ ಕೊಟ್ಟಿಲ್ಲ, ನಾನು ಪರ್ಮಿಷನ್ 70 ವರ್ಷದಿಂದ ತಗೊಂಡೇ ಇಲ್ಲ ಸರ್, 70 ಇಯರ್ಸಿಂದ there is no permission. ಅವರು ಒಂದು ಲೆಟ್ರ್ ಕೊಡ್ತಾರಷ್ಟೇ, ಯಾರು ಅವ್ರು ಕುಣಿತಾರಲ್ಲ, ಅವ್ರು ಯಾರು ಪಾಟೀಲ್ರ ಅದೇನು ಚಿಯರ್ಸ್, ಹಾಂ, ಅದಕ್ಕೊಂದು ಪರ್ಮಿಷನ್ ಅಂತಾರೆ ಅಷ್ಟೇ. ಅದು ಬಿಟ್ಟರೆ ಯಾವುದಕ್ಕೂ ಇದುವರೆಗೂ ಪರ್ಮಿಷನ್ ಚೆಕ್ ಮಾಡಿ, ನಾನೇನಾದ್ರು ಸುಳ್ಳಾದರೆ ನಾನು ಅಲ್ಲೇ ಹೋಗಿ ಚೆಕ್ ಮಾಡಿದ್ದೀನಿ, ನಾನು ತಗೊಂಡೇ ಇಲ್ಲ. ಅವ್ರು ಹೇಳಿದ್ರು, ನಾವು ಕೀನ ಪೊಲೀಸವ್ರು ಕೊಟ್ಟಿರ್ತೀರಿ, ನಮ್ಮ ಕಂಟ್ರೋಲ್ ಅಲ್ಲ, KSCA ಏನಿದ್ರು ನಾವು ಕೊಡ್ತೀರಷ್ಟೇ, ಹ್ಯಾಂಡಲ್ ಮಾಡುವಂಥದ್ದು ಯಾರು ಆ ಫ್ರಾಂಚೈಸಿ ಇರ್ತಾನೆ ಅವನು ಮತ್ತು ಪೊಲೀಸರು, ಪೊಲೀಸವರೇ ಮೇಯ್ನು ಅಂತ ಹೇಳಿದ್ರು. ಹಾಂ, ಗೇಟಿನ ಹೊರಗಡೆ ಯಾರು ಈ ಪೊಲೀಸ್ ಅಧಿಕಾರಿ ಇಲ್ಲಿ ಮಜಾ ಮಾಡ್ತಾ ಇದ್ದ ಡಯಾಸಲ್ಲಿ, ಯಾರು ಪೊಲೀಸ್ ಅಧಿಕಾರಿ ರೆಸ್ಪಾನ್ಸಿಬಿಲಿಟಿ ಇಲ್ಲದೆ ಇಲ್ಲಿ ಮಜಾ ಮಾಡ್ಕೊಂಡು ಕೂತಿದ್ದ, ಅವು ವಾಕಿ ಟಾಕಿಯಲ್ಲಿ ಹೇಳ್ತಾನೆ, ನನ್ನ ಹತ್ರ ದಾಖಲೆ ಇದೆ, ಏಯ್ ಇಲ್ಲಿ ಕಾರ್ಯಕ್ರಮ ಮುಗಿಯೋವರೆಗೂ ಒಬ್ಬರನ್ನ ಒಳಗೆ ಬಿಡಬೇಡ ಅಂತ ಹೇಳ್ತಾರೆ ವಾಕಿ ಟಾಕಿಯಲ್ಲಿ. 11 ಜನ ಸಾವು ಆಗೋದಕ್ಕೆ ಇದೆ ಮೇಯ್ನ್. ಸಸ್ಪೆಂಡ್ ಆಗಲಿಲ್ಲ ಅವರು, ಆಗಲ್ಲ ಆಗಲ್ಲ. ಹೆಂಗ್ ಸರ್ ವಾಕಿ ಟಾಕಿಯಲ್ಲಿ ನೀನು ಬಿಡಬೇಡ ಅಂತ ಹೇಳ್ತಾರೆ? ಬಿಟ್ಬಿಟ್ಟಿದ್ರೆ ಅವತ್ತು ಆತ ಇರಲ್ಲ ಸರ್. ನಾನು ಹೇಳ್ತಾ ಇರೋದು 3 ಗಂಟೆ ನೀವು ಬಿಟ್ಬಿಟ್ಟಿದ್ರೆ ಅವಕ್ಕೇನ ಆಗ್ಬೋದು, ಬಿಡ್ಲೇ ಇಲ್ಲ ಕೊನೆವರೆಗೂ. ಪೊಲೀಸರು ಬೀಗ ತೆಗಿಯಂಗಿಲ್ಲ. ಇಲ್ಲಿ ವಾಕಿ ಟಾಕಿಯಲ್ಲಿ ಬಿಡಬೇಡ ಬಿಡಬೇಡ ಅಂತ ಆವಾಜು. ಅವಾಗ ಏನು ಮಾಡಿದ್ರು ಪೊಲೀಸರು, ವಿಧಿ ಇಲ್ಲದೆ ಯಾರನ್ನೂ ಕೇಳದೆ ಲಾಠಿ ಚಾರ್ಜ್ ಮಾಡ್ಬಿಟ್ರು. ಲಾಠಿ ಚಾರ್ಜ್ ಬಿದ್ದ ತಕ್ಷಣ ಎಲ್ಲರೂ ಎದ್ರು ಬಿದ್ರು ಅಂತ ಓಡಕ್ಕೆ ಶುರುವಾದರು. ಪಾಪ ಅಮಾಯಕರಲ್ಲಿ ಯಾರು ಹೆಣ್ಮಕ್ಳು, ಸ್ಟೂಡೆಂಟ್ಗಳು, ಪಾಪ ಎಷ್ಟೊತ್ತಾಗಿತ್ತೋ ಗೊತ್ತಿಲ್ಲ, ಊಟ ಮಾಡಿದ್ರೋ ಗೊತ್ತಿಲ್ಲ, ತಿಂಡಿ ತಿಂದಿದ್ರೋ ಗೊತ್ತಿಲ್ಲ, ನೀರು ಕುಡ್ದಿದ್ರೋ ಗೊತ್ತಿಲ್ಲ. ಅವ್ರು 4 ಗಂಟೆ 5 ಗಂಟೆ ಬಂದವ್ರೆ, ಏನೋ ನಮ್ಮ ಕೊಯ್ಲಿನ ನೋಡೋಣ ಕೊಯ್ಲಿನ ನೋಡೋಣ ಅಂತ. ಇಲ್ಲಿ ಕೊಯ್ಲಿನ ನೋಡಲಿಲ್ಲ, ಎಲ್ಲ ಕುಯ್ದಾಕ್ಬಿಟ್ರು. ಒಂದೇ ಒಂದು ಸಣ್ಣದು ಗೇಟ್ ತೆಗೆದಿದ್ರೆ ಈ ಘಟನೆನೇ ಆಗ್ತಾ ಇರಲ್ಲ, ಇವತ್ತು ಈ ಚರ್ಚೆನೇ ಆಗ್ತಾ ಇರಲ್ಲ, ಸರ್ಕಾರಕ್ಕೆ ಈ ಕೆಟ್ಟ ಹೆಸರೇ ಬರ್ತಾ ಇರಲ್ಲ, ನಾನಲ್ಲ ನಾನಲ್ಲ ಅಂತ ಹೇಳ್ಕೊಳೋ ಅವಶ್ಯಕತೆನೇ ಬರ್ತಾ ಇರಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ಇದಾದ ಮೇಲೆ 3:34ಕ್ಕೆ ಭಾಳ ನೋವಿನಿಂದ ಹೇಳ್ತಾ ಇದ್ದೀನಿ, ವಿಧಾನಸೌಧ ಕಾರ್ಯಕ್ರಮ ಇನ್ನೂ ಆರಂಭ ಆಗಲೇ ಇಲ್ಲ, ಆರಂಭ ಆಗಿರಲ್ಲ ಇನ್ನ, ಆಗಲೇ ಕಾಲು ತುಳಿತ ಆಗ್ತೈತೆ ಅಲ್ಲಿ. ಮೊದಲ ಸಾವು, ಫಸ್ಟ್ ಡೆತ್, 3:34ಕ್ಕೆ ಫಸ್ಟ್ ಡೆತ್. ಬಿಡದಿಯ ಟೊಯೋಟಾ ಕೈರ್ಲೆಸ್ ಕಂಪನಿಯ ಉದ್ಯೋಗಿ 22 ವರ್ಷದ ಪ್ರಜ್ವಲ್ ಎಂಬ ಎಂಜಿನಿಯರ್ ಮೊದಲ ಬಲಿ. ಫಸ್ಟ್ ಬಲಿ ಎಂಜಿನಿಯರ್, ಸಾವಾಗೋದು ಎಂಜಿನಿಯರ್, ಸತ್ತೋಗ್ಬಿಡ್ತಾನೆ. ಇನ್ನು ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಆಗೇ ಇರಲ್ಲ. ನಾವು ಕರ್ನಾಟಕ IT BT, ನಾವು ದೇಶಕ್ಕೆ ಮಾಡಲು, ಮೊನ್ನೆ ನಾವು ಹೇಳಿದ್ರಿ ಪ್ರಪಂಚಕ್ಕೆ we are number 1 ಕಡೆ ದಾಪುಗಾಲ ಆಗ್ತಾ ಇದ್ದೀರಿ ಅಂತ ಮೆಟ್ರೋ ವಿಚಾರವಾಗಿ ಸಂಬಂಧವಾಗಿ ಮುಖ್ಯಮಂತ್ರಿಗಳು, ಪ್ರೈಮ್ ಮಿನಿಸ್ಟರ್ ಹೇಳಿದ್ರು. ಸಾವಾಯಿತು ಡಯಾಸ್ ಹತ್ತಕ್ಕೆ ಮುಂಚೆನೆ ಮುಖ್ಯಮಂತ್ರಿಗಳಿಗೆ. ನನ್ಗನ್ಸ್ತೈತೆ ಅಲ್ಲೊಂದು ನಮ್ಮ ಪೊಲೀಸರು ಇಲ್ಲೇ ಅವ್ರೆ, ಎಷ್ಟು ವಾಕಿ ಟಾಕಿ ಇತ್ತು ಕೇಳಿ, ಲೆಕ್ಕ ತಗೊಳ್ಳಿ, ಎಷ್ಟು ವಾಕಿ ಟಾಕಿ ಇತ್ತು. ಒಂದು ಸರ್ಕ್ಯುಲೇಷನ್ ಆದರೆ ಎಲ್ಲ ವಾಕಿ ಟಾಕಿಗೆ ಬರಲ್ವಾ? ಡೆತ್ ಆಗಿರೋದು ಜ್ಞಾನ ಬೇಡವಾ? ಎಲ್ಲರ ಹತ್ರನೂ ಇತ್ತು, ಹೋಮ್ ಮಿನಿಸ್ಟ್ರು ಎಲ್ಲರ ಹತ್ರನೂ ಇತ್ತು ವಾಕಿ ಟಾಕಿ. ಹೋಮ್ ಮಿನಿಸ್ಟ್ರ್ ಅಲ್ಲ, ಸಾರಿ, ನಿಮ್ಮ ಸ್ಟಾಫ್ ಹತ್ರ. ಒಬ್ಬರು ಹೇಳಲಿಲ್ಲಲ್ಲ, ಸತ್ತೋದ, ಮೊದಲ ಬಲಿ ಆಗೋಯ್ತು. ಮಧ್ಯಾಹ್ನ 3:34ಕ್ಕೆ, 3:55ಕ್ಕೆ, 3:55 ಅಷ್ಟೊತ್ತಿಗೆ ಇನ್ನಷ್ಟು ದೊಡ್ಡ ಗಲಾಟೆ ಆಗೋಯ್ತು. ಎಲ್ಲ ಗೇಟ್ಗಳು ಸುಮಾರು 18, ಆ ವಾಕಿ ಟಾಕಿಯಲ್ಲಿ ಬಂದಿರೋ, ನಾನು ಕಾಪಿನ ಹೇಳ್ತಾ ಇದ್ದೀನಿ, ವಾಕಿ ಟಾಕಿಯಲ್ಲಿ ಬಂದಿರೋ ಕಾಪಿ ಅವ ಪೊಲೀಸವ್ರು ಹೇಳ್ತಾ ಇರೋದು. ಅಲ್ಲಿ 18ರಿಂದ 10 ಜನ ಉಸಿರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.